ಎಚ್ಪಿಎನ್ ಕಲ್ಯಾಣ ಮಂಟಪದಲ್ಲಿ ಶನಿವಾರ ಕಾಂಗ್ರೆಸ್ ಪಕ್ಷದ ಮುಖಂಡರು ಪತ್ರಿಕಾಗೋಷ್ಠಿ. ವಿರೋಧ ಪಕ್ಷದವರು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅವರ ಮೇಲೆ ಇಲ್ಲಸಲ್ಲದ ಆರೋಪಗಳು ಮಾಡಿದರೆ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಗುವುದು ಎಂದು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ ಹಾಗೂ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಪಿಆರ್ ಚಲಂ ಎಚ್ಚರಿಕೆ ಕೊಟ್ಟಿದ್ದಾರೆ. ಪ್ರಗತಿಪರ ರೈತ ಸಹದೇವ್ ರೆಡ್ಡಿ ಮಾತನಾಡಿ, Bagepalli ಕ್ಷೇತ್ರಕ್ಕೆ ಚುನಾವಣೆ ಸಮಯದಲ್ಲಿ ಕೆಲವು ರಾಜಕೀಯ ನಾಯಕರು ವಲಸೆ ಬರುತ್ತಿದ್ದಾರೆ. ಅವರು ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಶಾಸಕರ ಮೇಲೆ ಇಲ್ಲಸಲ್ಲದ ಟೀಕೆ ಮತ್ತು ಆರೋಪಗಳು ಮಾಡುತ್ತಿದ್ದಾರೆ. ಇವರಿಗೆ ಮತದಾರರು ಈಗಾಗಲೇ ಬುದ್ಧಿ ಹೇಳಿದ್ದಾರೆ, ಆದರೂ ಸುಳ್ಳು ಆರೋಪಗಳು ಮಾಡುವುದು ನಿಲ್ಲಿಸಿ ಎಂದು ಹೇಳಿದ್ದಾರೆ. ಚೇಲೂರಿನ ಹೊರವಲಯದಲ್ಲಿ ತಾಲೂಕು ಕಚೇರಿ ನಿರ್ಮಾಣವಾಗುತ್ತಿರುವ ಜಾಗದ ಪಕ್ಕದಲ್ಲಿ ಶಾಸಕರು ಬೇನಾಮಿ ಹೆಸರಿನಲ್ಲಿ ಭೂಮಿ ಖರೀದಿಸಿದ್ದಾರೆ ಎಂದು ಹೇಳುತ್ತಿರುವುದು ಸತ್ಯಕ್ಕೆ ದೂರವಾದ ಮಾತು. ಏಕೆಂದರೆ ಸತತ ಮೂರು ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲಬೇಕು ಎಂದರೆ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಲಿಲ್ಲ ಎಂದರೆ ಮತದಾರರು ಗೆಲ್ಲಿಸಲು ಸಾಧ್ಯವೇ ಎಂದು ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯ ಚಿನ್ನಿರೆಡ್ಡಿ ವಿರೋಧ ಪಕ್ಷದವರಿಗೆ ಪ್ರಶ್ನಿಸಿದ್ದಾರೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರು ಕಡ್ಡೀಲು ವೆಂಕಟರಮಣಪ್ಪ ಮಾತನಾಡಿ, ಶಾಸಕರು ತಾಲೂಕಿನಲ್ಲಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಅನುಕೂಲಕ್ಕಾಗಿ ವಸತಿ ನಿಲಯಗಳು ನಿರ್ಮಿಸಿದ್ದಾರೆ ಹಾಗೂ ಹಲವು ದಶಕಗಳಿಂದ ಚೇಲೂರಿನಿಂದ ಚಿಲಕಲನೇರ್ಪು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ತುಂಬಾ ಹದಗೆಟ್ಟಿತ್ತು. ಇದು ಆಂಧ್ರದ ಗಡಿ ಭಾಗ ಇದ್ದು ಮಧ್ಯದಲ್ಲಿ ಸುಮಾರು ಎರಡು ಕಿಲೋಮೀಟರ್ ಆಂಧ್ರಕ್ಕೆ ಸೇರುತ್ತದೆ. ಮತ್ತೊಂದು ಕಡೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಡುತ್ತದೆ. ಇದನ್ನ ಅಭಿವೃದ್ಧಿ ಮಾಡುವಲ್ಲಿ ಯಾರೊಬ್ಬರು ಮುಂದೆ ಬರಲಿಲ್ಲ. ಆದರೆ ಶಾಸಕ ಸುಬ್ಬಾರೆಡ್ಡಿ ಜನಸಾಮಾನ್ಯರ ಅನುಕೂಲಕ್ಕಾಗಿ ಹಲವು ದಶಕಗಳಿಂದ ಮೂಲೆ ಗುಂಪಾಗಿದ್ದ ರಸ್ತೆಗೆ ಮುಕ್ತಿಯನ್ನ ಕೊಟ್ಟಿದ್ದಾರೆ ಎಂದು ಶಾಸಕರ ಅಭಿವೃದ್ಧಿಗಳ ಶಾಸಕರ ಅಭಿವೃದ್ಧಿಗಳ ಕೆಲಸಗಳ ಬಗ್ಗೆ ವಿವರಿಸಿದ್ದಾರೆ. ಈ ಸಂದರ್ಭದಲ್ಲಿ ಭಾನುಪ್ರಕಾಶ್, ಜೆಎನ್ ಜಾಲಾರಿ, ಸುರೇಂದ್ರ, ಸಾಹುಕಾರ ಶ್ರೀನಿವಾಸ್, ರಾಮೋಜಿಪಲ್ಲಿ ಶ್ರೀನಿವಾಸ್, ಚಾಕವೇಲು ಶೇಖರ್ ರೆಡ್ಡಿ, ಹೋಟೆಲ್ ಫಾತಿಮಾ, ಮೆಕ್ಯಾನಿಕ್ ನಯಾಜ್, ಸಾದಿಕ್ ಬಾಷಾ ಸೇರಿದಂತೆ ಇತರರು ಇದ್ದರು. ವರದಿ ರಾಮಾಂಜನೇಯ ಎಸ್, Nandi ಟಿವಿ, ಚಿಲಕಲನೇರ್ಪು.
ವಿಷಯ, ತಾಲೂಕು ಆಫೀಸ್ ವಿಷಯ ಎಲ್ಲ ಎಲ್ಲರೂ ಮಾತಾಡಿದ್ರು, ನಾನು ಇನ್ನೇನು ಮಾತಾಡೋದಿಲ್ಲ. ಇಲ್ಲೊಬ್ಬ ಪಕ್ಕದಲ್ಲಿ ನಮ್ಮ ಸ್ನೇಹಿತ ಒಬ್ಬ ಇದ್ದಾನೆ, ರಾಮಕೃಷ್ಣ ರೆಡ್ಡಿ ಅಂತ. ಅವ್ನು ನಿನ್ನೆ ಹೇಳಿದಂತೆ ನನ್ನ ಮನೆ ಕಟ್ಕೊಂಡಿರೋದು ಗೌರ್ಮೆಂಟ್ ಜಾಗದಲ್ಲಂತೆ. ನೋಡಿ, ಈ ಈ ನೋಡಿ ನೀವು ಓದಿ ತಿಳಿಸಿ ಅವನಿಗೆ. ಈ ಈ ಜಾಗ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಎಪ್ಪತ್ತೆರಡರಲ್ಲಿ ವೆಂಕಟಸುಬ್ಬಾರೆಡ್ಡಿಗೆ ಪಂಚಾಯತಿಯಿಂದ ಕೊಟ್ಟಿರೋದು ಕಿಮ್ಮತ್ತಿಗೆ. ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ನನಗೆ ಮಾರಿರೋದು ವೆಂಕಟಸುಬ್ಬಾರೆಡ್ಡಿಯವರು. ಇದು ವೆಂಕಟಸುಬ್ಬಾರೆಡ್ಡಿಯವರು ಮಾರಿರೋದು. ಇದೆಲ್ಲ ನೋಡಿದೆ ಅವನು ಏನೋ ಮಾತಾಡಿದ್ರೆ ಮತ್ತು ಅವನು ಚೇಲ ಒಬ್ಬರಿರ್ತಾರೆ, ಎಮ್ ಎಲ್ ಎ ಚೇಲ ಅಂತ ಹೇಳಿದಂತೆ. ನಾನಲ್ಲ ಚೇಲ, ಇವನು ಚೇಲ. ಎಮ್ ಎಲ್ ಎ ಹತ್ರ ಹೋಗಿ ಕೇಳಲಿ ಚೇಲಮ್ಮ ಸರ್ ಏನು ಅಂತ. ಚೇಲಮ್ಮ ನಮಗೆ ಹಿರಿಯರು, ನಮ್ಮ ಬಾಸು ಅಂತ ಹೇಳ್ತಾರೆ ಎಮ್ ಎಲ್ ಎ. ಇವನ ಕತೆ ಯಾರ ಹತ್ರ ಕೇಳಿ, ಡಿ ಜೆ ನಾಗರಾಜ ರೆಡ್ಡಿ, ಮನೋಹರ್, ಇವ್ರ್ಯಾರು ಕುಂಜೂರು ಶ್ರೀನಿವಾಸ ರೆಡ್ಡಿ, ಹರ್ನಾಥ್ ರೆಡ್ಡಿ. ಹರ್ನಾಥ್ ರೆಡ್ಡಿಗೂ ಮುಗಿಸ್ಬಿಟ್ಟಿದ್ದಾನೆ. ಇವಾಗ ಹರ್ನಾಥ್ ರೆಡ್ಡಿ, ಅಯ್ಯೋ ಹರ್ನಾಥ್ ರೆಡ್ಡಿ ನಿನ್ಗೆ ಬುದ್ಧಿ ಇಲ್ವೇನಿಗ? ಅವ್ನು ಕರ್ಕೊಂಡು ಮತ್ತೆ ಯಾರು ಸತ್ಯನಾರಾಯಣ ರೆಡ್ಡಿನ ಮುಗಿಸ್ಬಿಟ್ಟ. ಅವ್ರು ಹೇಳಿದ್ದು ಸತ್ತೋದ ಸತ್ತೋಡ್ಲು. ಇಷ್ಟೆಲ್ಲ ಮಾಡಿ ಇವನು ಮೂ ಎರಡು ಸಲ ಹತ್ತು ವರ್ಷ ತಾಲೂಕು ಪಂಚಾಯತ್ ಮೆಂಬರಾಗಿ ಏನು ಮಾಡಿದ್ದಾನೆ ಇವನು ತೋರಿಸಲಿ. ದೇವಸ್ಥಾನ ಕಿತ್ಕೊಂಡಿರೋದನ್ನು ಮಾಡಿದ್ದಾನೆ. ದೇವಸ್ಥಾನ ಅವ್ರ ತಾತ ಮುತ್ತಾತ ಯಾರೋ ಕೊಟ್ಟಿದ್ದರೆ ಇವನು ಕಿತ್ಕೊಂಡಿದ್ದಾನೆ. ಇವನು ಮೂಲ ದಾಖಲೆ ಎಲ್ಲ ತಗೊಂಡು ಬರಲಿ, ತೋರಿಸಲಿ ಎಲ್ರಿಗೂ. ನಾನು ಕೊಟ್ಟಂಗೆ ಕೊಡಲಿ, ಎಲ್ರಿಗೂ ತೋರಿಸಲಿ ಹೆಂಗೆ ಬಂತು ಅಂತ. ಅವ್ರ ದಾಯಾದಿ, ಅವರ ತಮ್ಮ ಇದ್ದಲ್ಲ, ಅವರ ಚಿಕ್ಕಪ್ಪ ಇದ್ದಲ್ಲ ಕರೆ ವೆಂಕಟರಮಣಪ್ಪ, ಅವ್ರಿಗೆ ಕೂಡ ಕೊಟ್ಟಿಲ್ಲ ಭಾಗ. ಇವನು ತಮ್ಮ ಅಂದ್ಕೊಂಡಿದ್ದಾರೆ ಇಬ್ಬರು. ಅವ್ರ ಭಾಗ ಇಲ್ವಾ? ಅವ್ರ ದೇವಸ್ಥಾನ ಕಿತ್ಕೊಂಡಿದ್ದಾನೆ, ನಾನು ದೇವಸ್ಥಾನ ಕಟ್ಟಿದ್ದೀನಿ, ಬಂದು ನೋಡಲಿ ದೇವಸ್ಥಾನ. ಅವ್ನಿಗೆ ಧೈರ್ಯ ಇದ್ದರೆ ಬರಲಿ, ನಾನು ನಾನು ನಮ್ಮ ದೇವಸ್ಥಾನಕ್ಕಾದರೂ ಬರಲಿ, ಅವ್ರ ದೇವಸ್ಥಾನಕ್ಕಾದರೂ ಹೋಗ್ತೀವಿ, ಪ್ರಮಾಣ ಮಾಡೋಣ. ನಾನು ಒಂದು ಒಂದು ಪೈಸಾ, ಒಂದು ಹತ್ತು ಪೈ ಹತ್ತು ಪೈಸಾ ಯಾರ ಹತ್ರನೂ ಲಂಚ ಇಸ್ಕೊಂಡಿಲ್ಲ. ಇವನು ಎಷ್ಟು ಮುಗಿಸ್ಬಿಟ್ಟಿದ್ದಾನೆ, ಎಷ್ಟು ಜನರು ಮುಗಿಸ್ಬಿಟ್ಟಿದ್ದಾನೆ. ದೇವಸ್ಥಾನಕ್ಕೆ ಅವ್ರ ತಾತ ಅವ್ರು ಕೊಟ್ಟಿರೋದು ಜಮೀನಲ್ಲಿ ನೀವು ಉಪಯೋಗಿಸ್ಕೊಂಡು ಅದರಲ್ಲಿ ಬಂದ ಆದಾಯದಿಂದ ದೇವಸ್ಥಾನ ಇಂಪ್ರೂವ್ ಮಾಡಿ ಅಂತ. ಇವು ನಾವು ಇವಾಗ ಬರ್ತಾ ಇದ್ದಿಲ್ಲ ಬಾಡಿಗೆ ಎಲ್ಲ ದೇವಸ್ಥಾನಕ್ಕೆ ಕೊಳ್ಳಿ, ದೇವಸ್ಥಾನ ಇಂಪ್ರೂವ್ ಮಾಡಲಿ, ಯಾರು ಬೇರೆ ಹೇಳ್ತಾರೆ. ಅವ್ನು ಒಂದು ಕೆಲಸ ಮಾಡಲಿ, ಅವ್ನು ಬಂದು ನನ್ನ ಮುಂದೆ ನಿಂತ್ಕೊಳ್ಳಿ, ನಾನು ನಿಂತ್ಕೊಳ್ತೀನಿ, ಅವ್ನು ಹೇಳಿದ್ದೆಲ್ಲ ಹೇಳ್ತೀನಿ. ಅವ್ನು ಮಾಡಿರೋ ಕೆಲಸಗಳು ಅನ್ಯಾಯದ ಕೆಲಸ. ನಮ್ಮ ಶಾಸಕರು ಕಟ್ಟಬೇಕು ಅಂತ ಇದ್ದಾರೆ, ಅದಕ್ಕೆ ಎಲ್ಲರೂ ನಮಗೆ ಒಪ್ಪಿಸಿದ್ದಾರೆ ಎಲ್ಲ. ನೀವೆಲ್ಲ ತೋರಿಸಿ, ಜಾಗ ತೋರಿಸಿ, ಇಲ್ಲಿದ್ರೆ ನೀವು ಬನ್ನಿ ನಮ್ಮ ಜೊತೆ, ನೀವು ಬನ್ನಿ, ತೋ ನೋಡೋಣ, ಹುಡ್ಕೋಣ. ಯಾವ್ದಾದ್ರು ಜಾಗ ಇದ್ದರೆ, ಒಳ್ಳೆ ಜಾಗ ಇದ್ದರೆ ಅಲ್ಲೇ ಕಟ್ತಾರೆ, ಇಲ್ಲದಿದ್ದರೆ ಇಲ್ಲೇ ಬಾಯಿ ಮುಚ್ಕೊಂಡು ಸುಮ್ಮನೆ.
ಇದು ಕಟ್ಟಡ ಪ್ರಜಾ ಪ್ರಭುತ್ವ ಪ್ರಜಾ ಪ್ರಜಾ ಸೌಧ ಕಟ್ಟಬೇಕು ಅಂತ ಏನೇನೋ ಬರ್ತಾಯಿದೆ. ಅದರಲ್ಲಿ ಮುಖ್ಯವಾಗಿ ಕೆಲವು ಅಪೋಹಗಳು ಇದ್ದಾವೆ. ಏನಂದರೆ, ಎಲ್ಲೋ ಬಿನಾಮಿ ಹೆಸರಿನಲ್ಲಿ ಜಮೀನುಗಳು ಮಾಡಿಕೊಂಡು ಶಾಸಕರು ಅಲ್ಲಿ ಅಲ್ಲಿ ಕಟ್ಟಬೇಕಂತಿದ್ದಾರೆ. ಅದರ ಅದೆಲ್ಲ ಸುಳ್ಳು, ಸತ್ಯ ಸತ್ಯಕ್ಕೆ ದೂರವಾಗಿರುತ್ತೆ. ಏಕೆಂದರೆ ಅವ್ರಿಗೆ ಅವರೆಲ್ಲೂ ಇಂಥ ಕೆಲಸ ಮಾಡಿಲ್ಲ. ಅಭಿವೃದ್ಧಿ ಅಂದರೆ ಒಂದೇ ಒಂದು ಮೂರು ಸಲ ಗೆಲ್ಲಬೇಕಾದ್ರೆ ಅಭಿವೃದ್ಧಿ ಮಾಡದೇ ಇದ್ದರೆ ಅವರು ಗೆಲ್ಲ ಗೆಲ್ಲೋಕ್ಕಾಗಲ್ಲ, ಎಲ್ಲಿ ಎಲ್ಲೂ ಆಗಲ್ಲ. ಅವರ ಅಭಿವೃದ್ಧಿ ಎಲ್ಲರಿಗೂ ಕಾಣಿಸ್ತಾ ಇದೆ. ಇನ್ನೊಂದು, ಅವರು ಹೇಳಿದ್ದಾರೆ, ಎಲ್ಲಾದರೂ ಸರಿಯಾದ ಜಮೀನು ನಮಗೆ ಪ್ರಜಾ ಸೌಧ ಕಟ್ಟಬೇಕಾದ್ರೆ ಜಮೀನು ಇದ್ದರೆ ಅದು ತೋರಿಸಿ ಅಲ್ಲೇ ಕಟ್ಟೋಣ ಅಂತ. ಇಂಥ ಸ್ಪೆಸಿಫಿಕ್ಕಾಗಿ ಎಲ್ಲೂ ಹೇಳಲಿಲ್ಲ ಅವರು, ಅಯ್ಯ ಅಲ್ಲೇ ಮಾಡಬೇಕು ಇಲ್ಲೇ ಮಾಡಬೇಕು ಅಂತ. ಅವರು ಕಾಲಾವಕಾಶನೂ ನಿನ್ನೆ ಕೊಟ್ಟಿದ್ದಾರೆ, ಹೇಳಿದ್ದಾರೆ ಒಂದು ಒಂದು ತಿಂಗಳಲ್ಲಿ ಎಲ್ಲಾದರೂ ನೀವೆಲ್ಲರೂ ಸೇರ್ಕು ಸೇರಿಕೊಂಡು ಸರಿಯಾದ ಎಷ್ಟು ಜಾಗ ಬೇಕಾಗ ಇರುತ್ತೋ ಪ್ರಜಾಸೌಧ ಕಟ್ಟಬೇಕಕ್ಕೆ ಆ ಜಾ ಅಂಥ ಜಾಗ ತೋರಿಸಿದ್ರೆ ಅಲ್ಲೇ ನಾವು ಕಟ್ಟೋಣ ಅಂತ. ಇವು ಇಲ್ಲ ಸಲ್ಲದ ಮಾತಂತ ಅವ್ರ ಮೇಲೆ ಹೇಳಿ ಅಪ ಅಪೋಹಗಳೆಲ್ಲ ಹೇಳ್ತಾರೆ, ಅದೇ ಸತ್ಯಕ್ಕೆ ದೂರವಾಗಿರುತ್ತೆ.
ಇವತ್ತು ನಮ್ಮ ಶಾಸಕರು ಇಡೀ ಕ್ಷೇತ್ರ ಎಲ್ಲ ನೋಡ್ತಾ ಇದ್ದಾರೆ, ಅವರು ಯಾವ ಥರ ಕೆಲಸಗಳು ಮಾಡ್ತಾ ಇದ್ದಾರೆ ಅಂತ. ಅಭಿವೃದ್ಧಿ ಅಭಿವೃದ್ಧಿ ಅಂತಾರಲ್ಲ, ಹಾಸ್ಟೆಲ್ ಮಾಡಿದ್ದಾರೆ. ಇವತ್ತು ಬಡ ಮಕ್ಕಳು ಎಲ್ಲ ವರ್ಗದವರು ಕೂಡ ಇವತ್ತು ಹಾಸ್ಟೆಲ್ ಅಷ್ಟು ಹಾಸ್ಟೆಲ್ಲು ಇದು ನೋಡಿದ್ರೆ ಖುಷಿ ಆಗುತ್ತೆ ಇಲ್ಲಿ ಬಂದರೆ. ಆ ಥರ ಹಾಸ್ಟೆಲ್ ಮಾಡಿದ್ದಾರೆ. ಚಿಲಕಲೇರ್ಪಿಂದ ವರ್ಷದವರೆಗೆ ಮಾರ್ಕೆಟ್ವರೆಗೂ ರಸ್ತೆ ಮಾಡಿದ್ದಾರೆ. ಆ ರಸ್ತೆ ನೆನೆಸ್ಕೊಂಡ್ರೆ ಏನು ಗುಣಿಗಳು, ಆಂಧ್ರಾಗ ಶಾಸಕರು ಅದು ಅವ್ರಿಗೆ ಸಂಬಂಧವಿರೋದು, ಮತ್ತು ಚಿಲಘಟ್ಟ ಶಾಸಕರು ಅದು ಸಂಬಂಧ. ಆದರೆ ಅವರು ಇಬ್ಬರೂ ಮಾತಾಡಿದ್ರೆ ನಮ್ಮ ಶಾಸಕರು ಮುಂದೆ ಬಂದು ಅಲ್ಲಿ ಹೋಗಿ ಸ್ಪಾಟ್ಗೆ ಹೋಗಿ ನಾವೆಲ್ಲರೂ ಹೋಗಿದ್ದೀವಿ, ಹೋಗಿ ಅಲ್ಲಿ ಒಂದು ರಸ್ತೆ ಮಾಡಿದರು. ಏನು ಬಡ ಜನರಿಗೆ, ರೈತರಿಗೆ ಅವರು ತೊಂದರೆ ಆಗಬಾರ್ದು, ಏನೋ ಒಂದು ಸಾಧನೆ ಮಾಡಬೇಕಂತ ನಮ್ಮ ಶಾಸಕರು ಮುಂದೆ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಯಾವತ್ತು ಕೂಡ ಅಭಿವೃದ್ಧಿಯಲ್ಲಿ ಅವರು ಮುಂದೆ ಇರ್ತಾರೆ. ಬೇರೆಯವರು ಆಪೋಸಿಟ್ ಹೇಳ್ತಾರೆ, ಅವರು ಅಧಿಕಾರದಲ್ಲಿದ್ದಾಗ ಏನೇನು ಮಾಡಿದ್ರು ಎಲ್ಲರೂ ನೋಡಿದ್ದಾರೆ. ಅವ್ರು ಹೇಳೋಕ್ಕಾಗುತ್ತಾ? ಮಾತಾಡ್ರಿ ನೀವು, ಏನು ಅಭಿವೃದ್ಧಿ ಗುరించి ಅವರು ಮಾತಾಡಬೇಕು, ನೀವು ಮಾತಾಡಬೇಕು. ಏನು ಅಭಿವೃದ್ಧಿ ಅಭಿವೃದ್ಧಿ ಅಂತಾರೆ ನಮ್ಮ ಶಾಸಕರು. ಯಾರು ಇವತ್ತು ಕಾಂಗ್ರೆಸ್ ಮೊನ್ನೆ ಫಸ್ಟ್ ಬ್ಯಾಕ್ನಲ್ಲಿ ಇವತ್ತು ನಲ್ವತ್ತು ಲಕ್ಷ ಅವರು ಮುಸ್ಲಿಮ್ಸ್ ಕಾಲೋನಿಯಲ್ಲೇ ಬಂದು ಯಾ ಇವ್ರು ಹಾಕಿದಾರೆ, ನಮ್ಮ ಬಂದು ಶಾಸಕರು ಹಾಕಿದ್ರು. ಬಿ ಜೆ ಪಿ ಸರ್ಕಾರದಲ್ಲಿ ಏನು ಹಾಕಲಿಲ್ವೇ? ಇವತ್ತು ಎಸ್ ಸಿ ಎಸ್ ಟಿ ಕಾಲೋನಿಗಳಲ್ಲಿ ಕಾಲೋನಿಗಳಲ್ಲಿ ಸಿಮೆಂಟ್ ರಸ್ತೆಗಳು ಹಾಕಿದ್ದಾರೆ, ಡ್ರೈನ್ಗಳು ಹಾಕಿದ್ದಾರೆ. ನೋಡಿದ್ರೆ ಸುಂದರವಾಗಿ ಐತೆ, ಖುಷಿ ಬರ್ತದೆ. ಇನ್ನೂ ಮೊನ್ನೆ ಬಂದು ಗ್ರಾಮ ಪಂಚಾಯತಿ ಮುಂದೆ ಎಲ್ಲ ರೋಡ್ ಎಲ್ಲ ನಾವೆಲ್ಲ ಹೋಗಿ ತೋರಿಸಿದ್ದೇವೆ, ಅದನ್ನು ಹಾಕ್ತಾರೆ. ಅಭಿವೃದ್ಧಿಯಲ್ಲಿ ಅವರು ಯಾವತ್ತೂ ಕೂಡ ಹಿಂದೇಟು ಅಂತ ಹಾಕಲ್ಲ. ಇನ್ನು ತಾಲೂಕು ವಿಚಾರದಲ್ಲಿ ಬಂದಾಗ ಮೊನ್ನೆನೇ ನಾನು ನಾನು ಫೋನ್ ಮಾಡಿದಾಗ ಮಾತಾಡಿದ್ರು, ಕಟೀಲ್ ವೆಂಕಟರಮಣವರೇ ಇಲ್ಲಿ ನೋಡಿ, ಇಲ್ಲಿ ಸರ್ಕಾರ ಯಾವ ಸರ್ವೆ ನಂಬರ್ ಇದೆಯೋ ಅದು ಹುಡ್ಕೋಣ, ಎಲ್ಲರೂ ನಮ್ಮ ಮುಖಂಡರು ಎಲ್ಲರೂ ಸೇರ್ರಿ, ನಾನು ಅವರು ಒಂದು ಸಭೆ ಮಾಡಿದ್ರಲ್ಲ, ನಾವು ಒಂದು ಸಭೆ ಮಾಡೋಣ, ಮಾಡಿಬಿಟ್ಟು ಅವ್ರನ್ನ ರಾಮಕೃಷ್ಣ ರೆಡ್ಡಿ ಅವರು ಹೇಳಿದ್ರಲ್ಲ ಅವ್ರನ್ನ ಕೂಡ ಕರ್ಸೋಣ ಅಂತ ಫೋನಲ್ಲಿ ಮಾತಾಡಿದ್ರು. ಕರ್ಸೋಣ, ಎಲ್ಲೆಲ್ಲಿ ಸರ್ಕಾರ ಜಾಗ ಇದೆಯೋ, ಯಾವ ಸರ್ವೆ ನಂಬರ್ ಸರ್ಕಾರ ಜಾಗ ಇದೆಯೋ ಆ ಸರ್ವೆ ನಂಬರ್ ನಾವು ಹುಡ್ಕೋಣ, ನಾವೇನು ಅಲ್ಲೇ ಮಾಡೋಣ ಇಲ್ಲೇ ಮಾಡೋಣ ಅಂತ ನಾನೇನು ಆಶ್ವಾಸನೆ ಇನ್ನೂ ಕೊಟ್ಟಿಲ್ಲ. ಆದರೆ ಪ್ರಚಾರ ಮಾಡುವಾಗ ಯಥಾತಥವ ಯಾರೇ ಆಗಲಿ ಮಾತಾಡಬಾರ್ದು. ಒಬ್ಬ ಶಾಸಕರ ಏನು ಮಾಡ್ತಾಯಿದ್ದಾರೆ, ಇವತ್ತು ಮದುವೆ ಮಾಡ್ತಾಯಿದ್ದಾರಲ್ಲ ಬಡವರು, ಎಷ್ಟು ಜನ ಈ ಮೂರು ತಾಲೂಕಿನಲ್ಲಿ ಕೂಡ ಅಷ್ಟು ಶಾಸಕರನ್ನು ಈ ಜಿಲ್ಲೆಯಲ್ಲಿ ಯಾರೂ ನೋಡಲಿಲ್ಲ. ಅವರು ಯಾವಾಗ ಹೋಗ್ತಾರೋ ಯಾವಾಗ ಬರ್ತಾರೋ, ಮನೆಗೆ ಹೋಗೋದು ಒಂದು ಗಂಟೆ ರಾತ್ರಿ ಆಗುತ್ತೆ. ಇಷ್ಟೆಲ್ಲ ಜನರ ಪರವಾಗಿ ಕೆಲಸ ಮಾಡೋದು ಯಾವ ಶಾಸಕರಿದ್ದಾರೆ ಅಂತ ನಾನು ಹೇಳಿದೆ.
Chelur ತಾಲೂಕಿನಲ್ಲಿ ಎಲ್ಲರೂ ಬರಲಿ, ಇನ್ನೊಂದು ಸಭೆ ಮಾಡೋಣ, ಇನ್ನೊಂದು ಸಭೆ ಮಾಡಿ ಎಲ್ಲಿ ಮಾಡಬೇಕು, ಎಲ್ಲಿ ಸೂಕ್ತ ಇದೆ ಜಾಗ ಅಲ್ಲಿ ನೋಡಿ ಹುಡುಕಿ ಮಾಡೋಣ ಅಂತ ನಮ್ಮ ಶಾಸಕರಂತೂ ಸ್ಪಷ್ಟವಾಗಿ ನಮ್ಗೆ ಹೇಳೋದಂತೂ ನಿಜ. ಆದರೆ ಎಲ್ಲ ವಿಚಾರದಲ್ಲೂ ಕೂಡ ನಮ್ಮ ಶಾಸಕರು ಕೂಡ ಯಾವುದೂ ಹಿಂದೇಟಾಕಲ್ಲ ಹಿಂದೇಟಾಕಲ್ಲ ಅಭಿವೃದ್ಧಿಯಲ್ಲಿ ಮುಂದೆ ಇದ್ದಾರೆ. ಅವರು ಮಾತಾಡೋದಕ್ಕೆ ಬೇರೆಯವರಿಗೆ ನನ್ನ ಅರ್ಹತೆ ಇಲ್ಲ ಅಂತ ನಾನು ಒಂದು ಮಾತು ಹೇಳೋದು. ದಯವಿಟ್ಟು ಎರಡು ಮಾತನ್ನು ಮಾಸ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಮಾಧ್ಯಮ ಮಿತ್ರರಿಗೆ, ನಮ್ಮ ಕಾಂಗ್ರೆಸ್ ಮುಖಂಡರಿಗೆಲ್ಲ ನಾನು ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಭೀಮ್, ಜೈ ಅಂಬೇಡ್ಕರ್.
ಈಗ ಇಲ್ಲಿ ಬಂದಿರೋ ಮೊತ್ತ ಮೊದಲನೇದಾದ ವಿಷಯ ಅಂದರೆ ಅಭಿವೃದ್ಧಿ ಅಂತ ಅಭಿವೃದ್ಧಿ ಅಂತ ಬರ್ತಾ ಇದೆ. ಈ ಅಭಿವೃದ್ಧಿ ಬಗ್ಗೆ ಸುಮ್ಮನೆ ಪತ್ರಿಕಾಗೋಷ್ಠಿಯಲ್ಲಿ ಮಾಡೋದು ಸರಿ ಇಲ್ಲ ಅಂತ ನನಗನ್ಸುತ್ತೆ. ಯಾಕಪ್ಪ ಅಂದರೆ ಮೂರು ವರ್ಷದಿಂದ ಎಷ್ಟು ನಮ್ಮ chelur ಆಗಿರ್ಬೋದು, Bagepalli ಆಗಿರ್ಬೋದು, ಗುಡಿಬಂಡೆ ಆಗಿರ್ಬೋದು, ಅದೆಲ್ಲ ಕಣ್ಣು ಕಾಣಿಸ್ತಾ ಇದೆ ಎಲ್ರಿಗೂ. ಏನು ಡೆವಲಪ್ಮೆಂಟ್ ಆಗಿದೆ, ಮೊದಲು ರಸ್ತೆಗಳು ಹೇಗಿದ್ದವು, ಇವಾಗ ಹೇಗಿದೆ, ಎಲ್ಲೆಲ್ಲಿ ಹಳ್ಳಿಗಳಲ್ಲಿ ನನಗೆ ತಿಳಿದ ಮಟ್ಟಿಗೆ ನನ್ನ ಅನುಭವದಲ್ಲಿ ಯಾವುದೇ ಹಳ್ಳಿಯಲ್ಲೂ ಕೂಡ ಇವತ್ತು ಸಿ ಸಿ ರೋಡ್ ರಸ್ತೆ ಇಲ್ಲದೆ ಇರತಕ್ಕಂಥ ಹಳ್ಳಿ ಇಲ್ಲ. ಎಲ್ಲ ಹಳ್ಳಿಗಳಿಗೂ ಕುಡಿಯುವ ನೀರು, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಶಾಸಕರು ಮಾಡಿದ್ದಾರೆ. ಅದೊಂದು ಬಿಟ್ಟು ಈ ಓ ಎ ಪಿ ಆಗಿರ್ಬೋದು, ವಿಡೋ ಆಗಿರ್ಬೋದು, ಬೇರೆ ಯಾವುದೇ ಆಗಿರ್ಬೋದು, ಯಾವುದು ಗೃಹಲಕ್ಷ್ಮಿ ಆಗಿರ್ಬೋದು, ಈಗ ಬ ಸರ್ಕಾರ ತಂದಿರತಕ್ಕಂಥ ಎಲ್ಲ ಗ್ಯಾರಂಟಿಗಳನ್ನು ಅತಿ ಮುತುವರ್ಜಿಯಾಗಿ ಶಾಸಕರು ಅದರ ಬಗ್ಗೆ ಗಮನ ಹರಿಸಿ ಮಾಡಿಸ್ತಾ ಇದ್ದಾರೆ. ಕೆಲವೊಂದು ಕೆಲಸ ನಮಗಳು ಹೇಳಿದ್ದಾರೆ. ಅಭಿವೃದ್ಧಿ ಬಗ್ಗೆ ಇನ್ನೊಂದು ಸಲ ಹೇಳಬೇಕಾದ್ರೆ ತಾವೇನಾದರೂ ಅಂಕಿಅಂಶ ತಗೊಂಡು ಬಂದರೆ ನಾನು ತಮ್ಮ ಮುಂದೆ ಮಾಧ್ಯಮದ ಮುಂದೆ ಅಂಕಿಅಂಶವನ್ನು ತಗೊಂಡು ಬರ್ತೀನಿ. ಈಗ ಅತಿ ಜರೂರಾಗಿ ಕರೆದಿರೋದ್ರಿಂದ ಬಂದಿದ್ದೀವಿ, ಅಂಕಿಅಂಶ ಸಮೇತ ಕೊಡ್ತೀನಿ. ನಮ್ಮ ಮಾಜಿ ಸದಸ್ಯರೊಬ್ಬರು ಹೇಳ್ತಾ ಇದ್ರು, ಈ ಪ್ರಜಾಪ್ರಭುತ್ವದಲ್ಲಿ ವಾದ ಮತ್ತು ಪ್ರತಿವಾದ ಆರೋಗ್ಯಕರವಾಗಿರಬೇಕು, ವೈಯಕ್ತಿಕವಾಗಿ ಬರಬಾರ್ದು. ವೈಯಕ್ತಿಕ ಅಂದರೆ ಅದು ನಮ್ಮ ಸಣ್ಣತನವನ್ನು ತೋರಿಸುತ್ತೆ ಅಂತ ನನ್ನ ಅಭಿಪ್ರಾಯ. ರಾಜಕೀಯವಾಗಿ ಹೇಳಿ, ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷ ಇದ್ರೇ ಸರ್ ಸರ್ಕಾರ ಸರಿಯಾಗಿ ಕೆಲಸ ಮಾಡೋದು. ಅದನ್ನು ಅರ್ಥಗರ್ಭಿತವಾಗಿ ಮತ್ತು ವೈಯಕ್ತಿಕವಾಗಿ ಬರೆದಿರ ಆರೋಗ್ಯಕರವಾದಂಥ ದೃಷ್ಟಿಯಲ್ಲಿ ಅದನ್ನು ವಾದ ವಾದ ಮಂಡಿಸಿ ಅದನ್ನು ನಾವು ಒಪ್ಕೋತೇವೆ. ಅಭಿವೃದ್ಧಿ ವಿಚಾರದಲ್ಲಿ ನಿಮ್ಗೆ ಯಾರಿಗೂ ಮಾತಾಡೋಕ್ಕೆ ಹಕ್ಕೇ ಇಲ್ಲ ಅಂತ ನನ್ನ ಅನಿಸಿಕೆ. ನಿಮ್ಗೆ ಅನಿಸಿರ್ಬೋದು ಅಭಿವೃದ್ಧಿ ಮಾಡಿಲ್ಲ ಶಾಸಕರು ಅಂತ. ನಾನು ಸುಮಾರು ನಲವತ್ತಾರು ವರ್ ನಲವತ್ತಾರು ವರ್ಷಗಳಿಂದ ರಾಜಕೀಯ ಜೀವನದಲ್ಲಿದ್ದೀನಿ. ತಾವು ನಿನ್ನೆ ಮೊನ್ನೆ ಬಂದಿರ್ಬೋದು ಅಂತ ಕಾಣಿಸುತ್ತೆ ನನಗೆ. ಯಾಕೆಂದರೆ ನಾನು ನೋಡಿದ್ದೀನಿ ಯಾರ್ಯಾರು ಯಾವ ಯಾವ ಇಸ್ವಿಯಲ್ಲಿ ಬಂದಿದ್ದಾರೆ, ಏನೇನು ಕೆಲಸ ಮಾಡಿದ್ದಾರೆ, ಅವ್ರ ಪೀರಿಯಡ್ಡಲ್ಲಿ ಎಷ್ಟು ಫೋರ್ಜರಿ ಬಿಲ್ ಆಗಿದೆ ಅಂತ ಬೇಕಾದರೆ ನಾನು ದಾಖಲೆ ಸಮೇತ ಪ್ರೂವ್ ಮಾಡಬಲ್ಲೆ. ಯಾವ ಯಾವ ಪಂಚಾಯತಿಯಲ್ಲಿ ಎಷ್ಟೆಷ್ಟು ಕೆಲಸ ಆಗಿದೆ ಅಂತ ಪ್ರೂವ್ ಮಾಡಬಲ್ಲೆ. ಈಗ ನೀವು chelur ಬಿಟ್ಬಿಡಿ, chelur Bagepalli ನಿಮ್ಮ ಎಲ್ಲರ ಕಣ್ಣಿಗೂ ಕಾಣಿಸ್ತಾ ಇರುತ್ತೆ, ಮಾಧ್ಯಮ ಮಿತ್ರರು ನೋಡಿರ್ತಾರೆ. ನಮ್ಮ ಹಳ್ಳಿ ಪ್ರಾ ಕಡೆ ಬನ್ನಿ, ಯಾವ ರಸ್ತೆ ರ ಸರಿ ಇಲ್ಲ ಒಂದು ಹೇಳಿ. ಇನ್ನು ಕೆಲವಿದೆ ರಸ್ತೆ ಮಾಡೋದು, ಅಭಿವೃದ್ಧಿ ಮಾಡೋದು ಬಹಳಷ್ಟು ಇದೆ, ಇಲ್ಲ ಅಂತ ನಾನು ಹೇಳಿಲ್ಲ. ಅವರು ಕಷ್ಟಪಟ್ಟು ಶಾಸಕರಾಗಿದ್ದರು. ಚಿಕ್ಕಬಳ್ಳಾ ಹೋಲ್ Chikkaballapur ಹೋಲಿಕೆ ಮಾಡಿದ್ರಿ. Chikkaballapur ಅದೊಂದು ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್. ಅದರಲ್ಲಿ ಈ ಹಿಂದೆ ಅಲ್ಲಿ ಮಂತ್ರಿ ಆಗಿದ್ದವರು ಮಂತ್ರಿ ಆಗಿದ್ದವರು ಹೆಚ್ಚಿನ ಅನುದಾನ ತರ್ತಾರೆ, ಕೆಲಸ ಮಾಡೇ ಮಾಡ್ತಾರೆ. ಶಾಸಕರಾಗಿ ಮೂರು ತಾಲೂಕುಗಳನ್ನು ಉಸ್ತುವಾರಿ ನೋಡ್ಕೊಳ್ಳೋದು ಇದೆಯಲ್ಲ, ಅದು ಬಹಳ ಕಷ್ಟದ ಕೆಲಸ. ಒಂದು ಜಿಲ್ಲಾ ಪರಿಷತ್ತನ್ನೇ ನೀವು ಕರೆಕ್ಟಾಗಿ ವ್ಯವಸ್ಥೆ ಮಾಡೋಕ್ಕಾಗಲಿಲ್ಲ. ದಯವಿಟ್ಟು ಅವರು ಕೂಡ ನನ್ನ ಮಿತ್ರರೇ, ಎಲ್ಲ ವಿರೋಧ ಪಕ್ಷದವರು ಜೆ ಡಿ ಎಸ್ ಅವರಾಗಿರ್ಬೋದು, ಬಿ ಜೆ ಪಿಯವರಾಗಿರ್ಬೋದು, ನಾವೆಲ್ಲರೂ ಸಹಭಾಗಿಗಳು ಎಲ್ಲ ರಾಜಕೀಯ ಜೀವನದಲ್ಲಿರೋದು. ಇನ್ನೊಂದು ಅತಿ ವಿಶೇಷ ನಗು ಬರೋದೇನಪ್ಪ ಅಂದರೆ, ಸಮಾಜ ಸೇವಕರು ಅಂತ ಒಂದು ಬೋರ್ಡ್ ಹಾಕ್ಕೊಡ್ತಾರೆ. ಸಮಾಜ ಸೇವಕರು ಅನ್ನೋದಕ್ಕೆ ಒಂದು ಅರ್ಥ ಇರಬೇಕು. ನಮ್ಮ ಕೈಯಿಂದ ಹಣವನ್ನು ನಮ್ಮ ಸ್ವಂತ ಖರ್ಚು ಮಾಡಿರೋ, ನಾವು ಸ್ವಂತ ಸಂಪಾದನೆ ಮಾಡಿರ್ತಕ್ಕಂಥ ಹಣವನ್ನು ದೀನದಲಿತರಿಗೂ ಅಥವಾ ಬಡವರಿಗೂ ಹಂಚಿದರೆ ಅಥವಾ ಅವ್ರಿಗೆ ಬೇಕಾದಂಥ ಕಾರ್ಯಗಳು ಮಾಡಿದರೆ ಅದನ್ನು ಸಮಾಜ ಸೇವಕರು ಅಂತ ಹಾಕೋಬೋದೇನೋ. ಆದರೆ ಮದುವೆ ಮ ಮುಂಜಿಗಳಿಗೆಲ್ಲ ಹೋಗ್ಬಿಟ್ಟು ಒಂದು ಫೋಟೋ ತೆಗೆಸ್ಕೊಳ್ಳೋದು ಅದು ಹಾಸ್ಯಾಸ್ಪದವಾಗಿರುತ್ತೆ ಅಂತ ನನ್ನ ಮಿತ್ರರಿಗೆ ತಲೆಬಾಗಿ ತಿಳಿಸ್ತೇನೆ. ದಯವಿಟ್ಟು ನಾವು ಯಾರ ಮೇಲೂ ದ್ವೇಷ ಮಾಡೋದಿಲ್ಲ. ದ್ವೇಷದಿಂದ ಈ ದೇಶದಲ್ಲಿ ಏನನ್ನೂ ಸಾಧಿಸೋಕ್ಕಾಗೋದಿಲ್ಲ. ಎಲ್ಲರೂ ನೀವು ನಾವು ಎಲ್ಲ ಸೇರಿ, ತಾಲೂಕು ಒಬ್ಬರಿಗೆ ಸೇರಿದ್ದಲ್ಲ, ತಾಲೂಕು ಕಟ್ಟಡ ಆ ರೀತಿ ಹೇಳಬೇಕಾದ್ರೆ ಅತಿ ಹೆಚ್ಚಿನ ಉಪಯೋಗ ಆಗೋದು ರೈತರಿಗೆ, ನಮಗೆ. ನೀವು ನಾಯಕರಿಗೆ ಯಾರಿಗೂ ಅದು ಉಪಯೋಗ ಇಲ್ಲ. ತಾಲೂಕು ಆಫೀಸು ಉಪಯೋಗ ಆಗುವುದು ರೈತರಿಗೆ. ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರೋದೇ ರೈತರಿಗೋಸ್ಕರ. ಅದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದರಲ್ಲಿ ಪ್ರಿಸ್ಟೇಜ್ ಬೇಡ. ಬಹಳ ಅಪರೂಪಕ್ಕೆ ನಮಗೆ ಬಂದಿದೆ. ಎಲ್ಲರೂ ಕೈ ಜೋಡಿಸಿ ಒಂದು ಒಳ್ಳೆಯ ಕೆಲಸ ಮಾಡೋಣ, ರೈತರಿಗೆ ಅನುಕೂಲವಾಗುವಂಥ ಕೆಲಸ ಮಾಡೋಣ. ಇನ್ನೊಂದು ಹೇಳಿದ್ರಿ, ಏನು ಭೂಮಿ ಡೇಟಾ ಓಪನ್ ಮಾಡಿಲ್ಲ, ನಾವು ಗಲಾಟೆ ಮಾಡಿದ ಮೇಲೆ ಓಪನ್ ಮಾಡ್ತೀವಿ. ದಯವಿಟ್ಟು ತಾವು ಹಿರಿಯರು, ಅಧಿಕಾರಿಗಳಿಗೆ ಭೇಟಿ ಮಾಡಿ, ನನಗಿಂತ ಅನುಭವಸ್ಥರು ತಾಲೂಕು ಆಫೀಸಲ್ಲಿ ಹೋಗಿ ಭೇಟಿ ಮಾಡಿದ್ರೆ ಅದಕ್ಕೆ ಒಂದು ಟೆಕ್ನಿಕಲ್ ಇಶ್ಯೂ ಇದೆ ಅಂತ ಹೇಳಿದ್ರು. ನಾನು ವಿಚಾರ ಮಾಡಿದೆ. ಈಗ ತಾನೇ ತಹಸೀಲ್ದಾರ್ವರೆಗೂ ಕಾಲ್ ಮಾಡಿದ್ದೆ, ರೆವೆನ್ಯೂ ಇನ್ಸ್ಪೆಕ್ಟರ್ವರೆಗೂ ಕಾಲ್ ಮಾಡಿದ್ದೆ. ಅದಕ್ಕೆ ಕಾರಣ ಏನು ಅಂತ ಟೆಕ್ನಿಕಲ್ ಇಶ್ಯೂ ಇಲ್ಲ. ಮೊದಲಿದ್ದ ತಹಸೀಲ್ದಾರ್ಗಳು ಮುತುವರ್ಜಿ ಇಲ್ದಿರನೆ ಅದು ತಡವಾಗಿದೆ. ಈಗ ಬಂದಿರತಕ್ಕ ತಹಸೀಲ್ದಾರರು ಮೂಲೆ ಮೂಲೆಯಲ್ಲಿ ಏನೇನಿದೆ ಸಿಸ್ಟಮ್ಸು ಎಲ್ಲ ತಗೊಂಡು ಬರುವಂಥ ವ್ಯವಸ್ಥೆ ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಟೆಕ್ನಿಕಲ್ ಇಶ್ಯೂಯಿಂದ ಮಾತ್ರ ಇದು ಲೇಟಾಗಿದೆ ಹೊರತು ಅಲ್ಲ, ಇದನ್ನ ಬೇರೆ ಯಾವುದೇ ಉದ್ದೇಶ ಇಲ್ಲ. ಅದನ್ನು ನಿಲ್ಲಿಸಿದರೆ ಶಾಸಕರಿಗೆ ಅದರಿಂದ ಬರುವಂಥ ಲಾಭವೂ ಇಲ್ಲ. ಆದರೆ ರೈತರು ನಮಗೆ ಅನುಕೂಲ ಮಾಡಬೇಕು ಆಗಬೇಕಾ ಅಂತ ವಿಷಯ ಡೇಟಾ ಅನ್ನೋದು. ಇನ್ನೊಂದು ಹೇಳಬೇಕಾದ್ರೆ, ಮೊದಲು ಈಗ ಸರ್ವೆ ನಮ್ಮ ನಮ್ಮದಂತೂ ಚೇಳೂರೇ ಮಾಡಬೇಕು, ಇನ್ನೆಲ್ಲೋ ಮಾಡಬೇಕು ಅಂತ ಅಭ್ಯಂತರ. ಯಾಕೆಂದರೆ ನಾನಾಗಲೇ ಹೇಳಿದೆ, ಕಂದಾಯ ಇಲಾಖೆ ಏನಾದರೂ ಅದು ರೈತರಿಗೆ ಸಂಬಂಧಪಟ್ಟಿದ್ದು, ರೈತರಿಗೆ ಅನುಕೂಲವಾಗದಲ್ಲಿರ್ತಕ್ಕಂಥ ಜಾಗದಲ್ಲಿ ಕಟ್ಟಬೇಕು. ನಿಮ್ಮ ನಾಯಕರಿಗೆ ಯಾರಿಗೂ ಅಗತ್ಯ ಇರೋದಿಲ್ಲ, ನೀವು ಯಾರು ಕೂಡ ರೆವಿನ್ಯೂ ಆಫೀಸಿಗೆ ಬರೋದಿಲ್ಲ, ನಿಮ್ಗೆ ಅಧಿಕಾರ ಇರ್ತದೆ, ಫೋನ್ ಬರ್ ಫೋನ್ ಮಾಡ್ತೀರಾ, ಫೋನ್ ಮಾಡಿದರೆ ಅಧಿಕಾರಿಗಳು ನಿಮ್ಮ ಮನೆ ಹತ್ರ ಬರ್ತಾರೆ, ರೈತರ ಮನೆ ಹತ್ರಕ್ಕೆ ಯಾರೂ ಬರೋಲ್ಲ. ನಮಗೆ ಅನುಕೂಲವಾಗಿರ್ತಕ್ಕಂಥ ಜಾಗ ಚೇಳೂರಲ್ಲಾದರೂ ಕಟ್ಟಿ, ಪಕ್ಕದಲ್ಲಾದರೂ ಕಟ್ಟಿ. ಈಗ ಇನ್ನೊಂದು ಎಕ್ಸಾಂಪಲ್ ಕೊಡ್ತೇನೆ. ಎಲ್ಲ ಹಿರಿಯರು, Chikkaballapur ದಲ್ಲಿ ಡಿ ಸಿ ಆಫೀಸ್ ಇದೆ, ಊರಿಗೆ ಆಚೆ ಇದೆ, ಎಷ್ಟು ಚೆನ್ನಾಗಿದೆ ನೋಡಿದ ತಕ್ಷಣ ಮನಸ್ಸಿಗೆ ಒಂದು ಖುಷಿ ಆಗ್ತದೆ. ಅದೇ Bagepalli ತಾಲೂಕು ಆಫೀಸು ನೋಡ್ತೀವಿ, ತಹಸೀಲ್ದಾರ್ ಒಳಗೆ ಹೋಗೋದಕ್ಕೆ ಅವ್ರ ವೆಹಿಕಲ್ ಹೋಗೋದಕ್ಕೆ ದಾರಿ ಇಲ್ಲ ಅಲ್ಲಿ.
ಎಲ್ಲ ಟೂ ವೀಲರ್ಸ್ ಅಡ್ಡ ಇಟ್ಬಿಟ್ಟಿರ್ತಾರೆ. ಇದನ್ನು ನಾವು ಎಲ್ಲದನ್ನು ಹೋಲಿಕೆ ಮಾಡಿಕೊಂಡು ಒಳ್ಳೆಯ ಜಾಗವನ್ನು ಹುಡುಕಿ ಅಲ್ಲ ತಾವೇ ತೋರಿಸಿ. ನಮಗೇನು ಅಹಂ ಬ್ರಹ್ಮಾಸ್ಮಿ ಅನ್ನೋಂಥ ಈಗೋ ಇಲ್ಲ ನಮಗೆ. ಈಗೋ ನಮಗಾಗಲಿ, ನಮ್ಮ ಶಾಸಕರಿಗಾಗಲಿ, ನಮ್ಮ ಪಕ್ಷದ ಯಾವುದೇ ಕಾರ್ಯಕರ್ತರಿಗಾಗಲಿ ಈಗೋ ಅನ್ನೋದಿಲ್ಲ. ಸೊ ನಾವು ಈಗೋ ಬಿಟ್ಟು ಬರ್ತೇವೆ. ತಾವೇ ತೋರಿಸಿದ್ರು ಸರಿ. ಈಗ ನಮ್ಮ ಸಂಸದರು ಹೇಳಿದ್ರು ಮೊನ್ನೆ, ಅದು ನನಗೆ ಖುಷಿಯಾಯಿತು. ಆ ಥರ ಆರೋಗ್ಯಕರವಾಗಿರಬೇಕು ವಾದ ಪ್ರತಿವಾದ. ಸಂಸದರ ಒಂದು ಲೈನ್ ನಾನು ಕೇಳಿದೆ, ಅದನ್ನು ನಾವು ಸ್ವಾಗತ ಮಾಡ್ತೇವೆ. ಯಾಕೆಂದರೆ ಅವರು ಪ್ರಜಾಸೇವೆಯಲ್ಲಿರೋರು, ಇವರು ಅಷ್ಟೇ ಪಬ್ಲಿಕ್ ಲೈಫಲ್ಲಿರೋರಿಗೆ ನಾಲಿಗೆ ಶುದ್ಧವಾಗಿರಬೇಕು. ಯಾರೋ ನಾಲ್ಕು ಜನ ತಪ್ಪ ಚಪ್ಪಾಳೆ ತಟ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಏನೇನೋ ಮಾತಾಡಿದ್ರೆ ಅದು ನಮ್ಮ ಸಣ್ಣತನವನ್ನು ತೋರಿಸುತ್ತೆ ಅಂತ ನನಗನ್ಸುತ್ತೆ. ಹೆಚ್ಚಾಗಿ ನಾನೇನಾದರೂ ತಮ್ಮಲ್ಲಿ ಮಾತಾಡಿದರೆ ನಾವು ತಮ್ಮಲ್ಲಿ ಕ್ಷಮೆ ಕೂಡ ಕೇಳ್ತೇನೆ ನಾನು. ಆ ಆ ಈಗೋನೂ ಇಲ್ಲ. ಇದ್ದಿದ್ದನ್ನು ನಾವು ನೀವು ಹೇಗೆ ನಮಗೆ ಕೌಂಟ್ರ್ ಕೊಟ್ಟಿದ್ರೋ ಅದೇ ರೀತಿ ನಾವು ಹೇಳೋದು, ಸಮಾಧಾನ ಹೇಳೋದು ನಮ್ಮ ಧರ್ಮ, ನಮ್ಮ ಪಕ್ಷದ ಧರ್ಮ, ನಮ್ಮ ನಾಯಕರ ಧರ್ಮ. ನಾವು ಅವರು ಹೇಳಿದ್ದನ್ನು ಪಾಲಿಸೋದು ನಮ್ಮ ಧರ್ಮ. ಇದರಲ್ಲಿ ಸರ್ವೇ ಜನ ಸುಖಿನೋ ಭವಂತು. ಎಲ್ಲರೂ ಒಂದೇ ಗೂಡಿನಲ್ಲಿದ್ದರೆ ಮಾತ್ರ ಸಿಹಿ. ಒಬ್ಬರೇ ಹೋಗ್ಬಿಟ್ಟು ಜೇನುಗೂಡಿಗೆ ಹೊಡಿಬೇಕು ಅಂದರೆ ನೊಣ ಕಚ್ಚತ್ತೆ. ಇಬ್ಬರು ಮೂರು ಸೇರಿಕೊಂಡಾಗ ಅದನ್ನು ಈಸಿಯಾಗಿ ತಿಂದು ಸಿಹಿಯನ್ನು ತಿನ್ನಬಹುದು ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.
ಏನು ಈ ದಿನ ಇವತ್ತು chelur ತಾಲೂಕಲ್ಲಿ ಹೊಸದಾಗಿ, ಇವತ್ತು ಹೊಸದಾಗಿ ಅಂತ ಕಾಣುತ್ತೆ ಏನೋ ಪ್ರೆಸ್ ಮೀಟ್. ಇದುವರೆಗೂ ಯಾವುದೇ ಪ್ರೆಸ್ ಮೀಟ್ ಆಗಿಲ್ಲ. ಇದರಿಂದ ಸ್ವಲ್ಪ ಅನುಕೂಲ ಆಗೋ ಥರ ನಾವೆಲ್ಲ ಮುನ್ನೆಚ್ಚರಿಕೆಯಿಂದ ಮಾತಾಡಬೇಕು ಅಂತ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರೇ, ಮಂಡಲ ಉಪ ಪ್ರಧಾನಿಗಳೇ, ಎಲ್ಲ ಸೇರಿರ್ತಕ್ಕಂಥ ಎಲ್ಲ ಸುಬ್ಬಾರೆಡ್ಡಿ ಲೀಡರ್ಸ್ಗಳೇ, ಕಾರ್ಯಕರ್ತರೇ, ಏನು ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇರೋದು chelur ವಿಚಾರದಲ್ಲಿ ಹಾಗೂ ಮಾಧ್ಯಮ ಮಿತ್ರರೇ, ಏನು ವಿಚಾರ? ತಾಲೂಕು ಆಫೀಸ್ ಆಗಿದೆ, ತಾಲೂಕು ಆಫೀಸ್ಗೆ ಹಣನೂ ಬಿಡುಗಡೆ ಆಗಿದೆ. ಈ ಆಫೀಸನ್ನು ಎಲ್ಲಿ ಕಟ್ಟಬೇಕು ಅಂತ, ಎಲ್ಲಿ ಕಟ್ಟಬೇಕು ಅಂದರೆ ಶಾಸಕರು ಹೇಳಿದ್ರೆ ಅಲ್ಲೇ ಕಟ್ತಾರೆ ಅಂತ ಯಾರೂ ಅನ್ಕೋ ಅನ್ಕೋ ಅನ್ಕೋಬಾರ್ದು. ಅದು ನಾವು ಹೇಳಿದ್ರು ಕಟ್ತಾರೆ ಅಂತ ಅನ್ಕೋಬಾರ್ದು. ಅದಕ್ಕೊಂದು ನಿಯಮ ಇರುತ್ತೆ. ಒಂದು ತಹಸೀಲ್ದಾರ್ ಇರ್ತಾರೆ, ಸರ್ವೇಯರ್ ಇರ್ತಾರೆ, ಅವರೆಲ್ಲ ಯಾವ ಜಾಗ ಕಾಂಪ್ಲಿಕೇಶನ್ ಇಲ್ಲದೆ ಗುರುಸ್ತಾರೋ ಆ ಜಾಗದಲ್ಲಿ ಮಾಡಬೇಕು ಅಂತ, ಅದರ ಪ್ರಕಾರ ಅದು ಅದೇನೋ ಅಲ್ಲಿ ಮಾಡಬೇಕು ಅಂತ ಇವಾಗ ಜನರೆಲ್ಲ ಬಾ ಓಡಾಡ್ತಿರೋ ವಿಷಯ. ಬೇರೆ ಜಾಗ ಇದೆ ಅಂತಂದರೆ ನಾವು ನೀವೇನು ತೋರ್ಸೋಂಗಿಲ್ಲ. ಇನ್ನೂ ಜಾಗ ಇದ್ದರೆ ತಹಸೀಲ್ದಾರ್ ಹತ್ರ ಎಲ್ಲರೂ ಹೋಗೋಣ, ಎಲ್ಲರೂ ಹೋಗಿ ತಾ ಸರ್ವೇಯರ್ನ ಕರೆಸಿ ಇನ್ನೂ ಹತ್ತಿರ ಇದ್ದರೆ ನಮಗೂ ಒಂದು ಆಸೆ ಇದೆ ಚೇಲೂರಲ್ಲೇ ಹತ್ತಿರದಲ್ಲೇ ಇರಬೇಕು ಅಂತ. ನಮ್ಮ ಆಸೆ ಈಡೇರೋಕ್ಕೆ ಜಾಗ ಇರಬೇಕಲ್ಲ. ಆ ಜಾಗ ತೋರ್ಸೋಕ್ಕೆ ಆಫೀಸರ್ಸ್ ಇದ್ದಾರೆ, ಯಾರೂ ತೋರ್ಸೋಂಗೇನಿಲ್ಲ. ಪ್ರೆಸ್ ಮೀಟಲ್ಲಿ ಅದು ಇದು ಮಾತಾಡಿದ್ರು ಚೆನ್ನಾಗಿರಲ್ಲ. ಇದು ಒಂದು ತಹಸೀಲ್ದಾರ್ ಅವ್ರನ್ನ ಕರೆಸಿ ಸರ್ವೇಯರ್ನ ಕರೆಸ್ತಾರೆ, ತಹಸೀಲ್ದಾರ್ನ ಮಾತಾಡಿದ್ರೆ ಬರ್ತಾರೆ. ಇದು ಈ ಪಕ್ಷದವರು ಆ ಪಕ್ಷದವರು ಅನ್ನೋದು ಇಲ್ಲ, ಬರ್ತಾರೆ, ಅಲ್ಲಿ ಅವ್ರು ತೋರಿಸ್ತಾರೆ. ಹತ್ರದಲ್ಲಿ ಜಾಗ ಇದ್ದರೆ ಅದು ಮಾಡೋಕ್ಕೆ ಶಾಸಕರೇನು ಅದೇನು ಇದೇ ಮಾಡಬೇಕು ಅಂತ ಅವ್ರೇನು ಕಡ್ಡಾಯ ಇಲ್ಲ, ಶಾಸಕರಿಗೊಂದು ಕಡ್ಡಾಯ ಇಲ್ಲ. ಅವ್ರು ಅಲ್ಲಿ ತೋರ್ಸಿ ಸಬ್ಸೆಂಟ್ ಆಗಿದೆ, ಇದು ಯಾವುದು ತಂಟೆ ತಕರಾರಿಲ್ಲ ಅಂತ ಶಾಸಕರು ಒಪ್ಪಿಗೆ ಕೊಟ್ಟಿರ್ಬೋದು. ಇದರಲ್ಲಿ ಸತ್ಯಾಂಶನೇ ಇರುತ್ತೆ. ಬೇರೆ ಜಾಗದಲ್ಲಿ ಹೋದರೆ ಇನ್ನೊಬ್ರು ತಂಟೆ ಇರ್ಬೋದು. ಒಂದು ಸೂಕ್ಷ್ಮವಾಗಿ ಹೇಳ್ಬೇಕಂದ್ರೆ ಮೂವತ್ತು ಗುಂಟೆನೇ ಒಂದು ನಾಡ ಕಚೇರಿ ಕಟ್ಟಬೇಕು ಅಂತ ಅಲ್ಲಿ ಪಾಯ ಹಾಕ್ತಾರೆ, ಟೆಂಡರ್ ಆಗುತ್ತೆ, ಪಾಯ ಹಾಕ್ತಾರೆ. ಅದು ಇವತ್ತು ಕೇಸ್ ಆದರೆ ಇವತ್ತಿಗೂ ಅದು ಕ್ಲಿಯರ್ ಆಗಲಿಲ್ಲ. ಈ ಥರ ಜಮೀನು ಬೇಡ, ಎಲ್ಲ ಒಳ್ಳೆಯದು, ಸಬ್ಸೆಂಟ್ ಆಗಿರೋದು, ಯಾವುದೇ ತಂಟೆ ತಕರಾರು ಇರಕೂಡ್ದು ಅಂತ ಶಾಸಕರು ಒಪ್ಪಿಗೆ ಕೊಟ್ಟಿರ್ಬೋದು. ಇದರಲ್ಲಿ ಶಾಸಕರನ್ನು ನಾವು ಅದು ಇದು ಮಾಡೋದು ಮಾತಾಡೋದು ಚೆನ್ನಾಗಿರಲ್ಲ. ಇವಾಗ ಟೈಮ್ ಇದೆ, ಎಲ್ಲರೂ ಒಗ್ಗಟ್ಟಿಗೆ ಇದು ಬೆಳೆಯೋ ಮಲಗ ಪೈರಿದು ನಮ್ಮ ತಾಲೂಕಲ್ಲಿ ಬೆಳೆಯೋ ಪೈರು, ಈ ಪೈರನ್ನು ಕಿತ್ತೊಗೆಯೋದು ಬೇಡ ಯಾರು. ಎಲ್ಲರೂ ಸೇರ್ಬೇಕಾದ್ರೂ ತಹಸೀಲ್ದಾರ್ ಜೊತೆ ಕಲಿಸಿ ಮಾತಾಡೋಣ, ಇನ್ನೂ ಹತ್ತಿರ ಜಾಗ ಇದ್ದರೆ ಅದನ್ನು ನೋಡೋಣ, ಇಲ್ಲ ಆಫೀಸಿಗೆ ಬೇರೆ ಆಫೀಸಲ್ಲಿ ಕೆ ಇ ಬಿ ಇದೆ ಅಂತ ಮಾಡ್ಬೋದು, ಆರ್ ಎಮ್ ಸಿ ಇದೆ ಅಂತ ಮಾಡ್ಬೋದು, ಅದೆಲ್ಲ ಅವ್ರ ಟಚರ್ ಅದು ಅದು ಕೊಡಬೇಕು ಅಂತ ಅವರು ಸರ್ಕಾರದಲ್ಲೇ ನಡೀಬೇಕು, ಕೊಡೋದು ಕೊಡ್ತಾರೆ ಕೊಡಲ್ವ ಅಂತ ನಾವೆಲ್ಲ ಪಬ್ಲಿಕ್ಸಾಗಿ ಮಾತಾಡೋಕ್ಕಾಗಲ್ಲ. ಇನ್ನೇನು ಅಭಿವೃದ್ಧಿ ಅದು ಇದು ಅಭಿವೃದ್ಧಿ ಅಂತಾರೆ. ನಾನು ಹೇಳೋದೊಂದೇನೆಂದರೆ ಯ ತೊಂಬತ್ತೆರಡರಲ್ಲಿ ಫಿಫ್ಟಿ ತ್ರೀ ಅಂತ ಅರ್ಜಿ ಹಾಕಿರ್ತಾರೆ ಜನರು, ರೈತರು, ನಾನು ಈ ಜಮೀನು ಉಳುಮೆ ಮಾಡ್ಕೊಳ್ತಾ ಇದ್ದೀನಿ, ನಾವು ಮಾಡಿಕೊಡಿ ಅಂತ. ತೊಂಬತ್ತೆರಡು ಅಂದರೆ ಇದುವರೆಗೆ ಎಷ್ಟು ವರ್ಷ ಆಗಿದೆ ಅಂತ ಅಲ್ಲಿ ಒಂದು ಲೆಕ್ಕ ಹಾಕ್ಕೋಬೇಕು. ಎಷ್ಟು ವರ್ಷ ಆಯಿತು? ತೊಂಬತ್ತೆರಡು ಅಂದರೆ ಇಪ್ಪ ಇಪ್ಪತ್ತೈದು ಒಂದು ಎಂಟು, ಇಷ್ಟು ವರ್ಷದಿಂದ ಎಷ್ಟು ಶಾಸಕರು ಬಂದಿರ್ತಾರೆ, ಅವರೆಲ್ಲ ಮಾಡದಿರೋ ಕೆಲಸ ಶಾಸಕರು ಮಾಡಿಕೊಟ್ಟಿದ್ದಾರೆ. ನಾನು ಸೂಕ್ಷ್ಮವಾಗಿ ಹೇಳ್ಬೇಕಂದ್ರೆ ನಮ್ಮ ಹೊಸಗುಡ್ಡೆ ಅದೇ ನಲವತ್ತು ಎಕರೆ ಈಗ ಮಂಜೂರಾಗಿದೆ, ಪಾನಿ ಆಗಿದೆ, ಇವತ್ತು ದುರಸ್ತಿಗೂ ಬಂದಿದೆ. ಮತ್ತು ಇನ್ನೊಂದು ಏನಂದರೆ ಇನ್ನೊಂದು ಏಳೆಂಟು ಎಕರೆ ಮಂಜೂರಾಗಿದೆ, ಆದರೆ ಅವ್ರಿಗೆ ಪಾನಿ ಬಂದಿಲ್ಲ. ಇಷ್ಟೆಲ್ಲ ಒಂದು ಊರಿಗೆ ಈ ಥರ ಅನುಕೂಲ ಆಗಿದೆ. ಇಂಥ ಊರುಗಳು ಎಷ್ಟಿವೆ ತಾಲೂಕಲ್ಲಿ, ಇಷ್ಟ ಅರ್ಜಿಗಳು ಎಷ್ಟು ಮಾಡಿದ್ದಾರೆ, ಇದೇನಿದೆ ಅಭಿವೃದ್ಧಿ ಕಾಣಿಸ್ತಾ ಇಲ್ವ ಜನರಿಗೆ? ಇದಕ್ಕೆ ಮುಂಚೆ ಸೋಮನಾಥಪುರದಿಂದ ನಾವು ಬರುವಾಗ ನೀರಿನೊಳಗಡೆ ಹಳ್ಳದಲ್ಲಿ ಬರಬೇಕಾಗಿತ್ತು, ಅದೇ ಬ್ರಿಡ್ಜ್ ಕಟ್ಟಲಿಲ್ವ? ನೀವು ಬರೋ ರಸ್ತೆಗಳೆಲ್ಲ ಟಾರುಗಳು ಹಾಕ್ಸಿಲ್ವ? ಪಾಲ್ಕೆರೆ ಹತ್ರ ನಾನು ಹೋಗಿದ್ದೀನಿ, ಎರಡು ಮೂರು ಗಾಡಿ ಬಿದ್ದಿರೋದು ನಾನು ನೋಡಿದ್ದೀನಿ, ಅಲ್ಲೇನು ಬ್ರಿಡ್ಜ್ ಆಗಲಿಲ್ವ? ಇನ್ನು ದಂಡಾಗಿದೆ ಎಲ್ಲಿ ಬೇಕಂದರೆ ಅದೆಲ್ಲ ಅಭಿವೃದ್ಧಿ ಕೆಲಸಗಳು ಮಾಡಿಲ್ಲ ಅಂದರೆ ಒಂದಿನ ಬನ್ನಿ, ಪ್ರೆಸ್ ಮೀಟಲ್ಲೇ ಬನ್ನಿ, ಶಾಸಕರದ್ದು ಏನೇನು ಕೆಲಸಗಳಿದ್ರೆ ನಾವೇ ಒಂದು ಎಲ್ಲ ತಗೊಳ್ತೀವಿ ಆಫೀಸ್ ಮುಖಾಂತರ, ಮಾತಾಡೋಣ, ನೀವು ಮಾತಾಡೋಣ, ನಾವು ಮಾತಾಡೋಣ. ಇದು ಬಿಟ್ಟು ತಾಲೂಕು ಯಾವ ಥರ ಡೆವಲಪ್ ಆಗಬೇಕು ಅನ್ನೋದು ಎಲ್ಲರೂ ಸೇರಿ ಮಾಡೋಣ. ಅದಕ್ಕೆ ಶಾಸಕರದ್ದು ಏನೋ ಅಭ್ಯ ಅಭ್ಯಂತರ ಇಲ್ಲ. ಶಾಸಕರು ಬುದ್ಧಿವಂತರು, ಅವರು ಏನು ಮಾಡಬೇಕು, ಯಾವ ತಾಲೂಕು ಏನು ಮಾಡಬೇಕು, ಮೂರು ತಾಲೂಕು ಮೇಂಟೈನ್ ಮಾಡ್ತಾ ಇದ್ದಾರಂತೆ. ಅವರ ಬುದ್ಧಿವಂತನಿಕೆ ಎಷ್ಟಿದೆ ಅಂತ ನಿಮಗೂ ಗೊತ್ತಿರುತ್ತೆ. ಒಬ್ಬೊಬ್ರಿಗೆ ಒಂದೇ ತಾಲೂಕಿರುತ್ತೆ, ಅದೇ ನಮ್ಮ ಶಾಸಕರಿಗಾದರೆ ಮೂರು ತಾಲೂಕಿದೆ. ಮೂರು ತಾಲೂಕಲ್ಲಿ ಎಷ್ಟು ಅಫ್ಸಿಯಲ್ಸ್ನ ಮೇಂಟೈನ್ ಮಾಡಬೇಕು, ಯಾವ ಥರ ಅದನ್ನು ಅದನ್ನು ಇದು ಮಾಡಬೇಕು ಅಂತ ಅವ್ರಿಗೆ ಗೊತ್ತಿದೆ. ಬುದ್ಧಿವಂತರು, ಒಳ್ಳೆ ಕೆಲಸ ಮಾಡ್ತಾರೆ, ವಿನಾಕಾರಣ ದೂಷಿಸೋದು ಬೇಡ. ಇನ್ನು ಮುಂದೆ ಈ ತಾಲೂಕು ಆಫೀಸ್ ವಿಚಾರ ಆದರೆ ಯಾವತ್ತಾದರೂ ನೀವು ರೆಡಿ ಅಂದರೆ ನಮ್ಮ ಕಡೆಯಿಂದ ನಾವು ಅಫ್ಸಿಯಲ್ಲಾಗಿ ನಾವು ಬರೋಕ್ಕೆ ರೆಡಿ. ನಾವು ನೀವು ಹೋಗಿ ತೋರ್ಸೋಕ್ಕಾಗಲ್ಲ, ಅಫ್ಸಿಯಲ್ ಬರಬೇಕು. ಇಷ್ಟೊಂದು ಮಾತಾಡಲು ನಮಗೆ ಅವಕಾಶ ಕೊಟ್ಟರೆ ನಿಮಗೆ ಹೇಳುತ್ತಾ ನಮಸ್ಕಾರ ಸರ್.
ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂದರೆ, ನಿನ್ನೆ ಕೆಲವು ನಾಯಕರು ಇಲ್ಲಿ ಬಂದು Bagepalli ತಾಲೂಕು ವಿಧಾನಸಭಾ ಕ್ಷೇತ್ರದಲ್ಲಿ ಏನೂ ಅಭಿವೃದ್ಧಿ ಆಗಿಲ್ಲ ಅಂತ ಹೇಳಿದ್ದಾರೆ. ಅವ್ರಿಗೆ ಅಭಿವೃದ್ಧಿ ಅಂದರೆ ಅವ್ರಿಗೆ ಆರು ಅವರು ಆರು ತಿಂಗಳಿಗೆ ಒಂದು ವರ್ಷಕ್ಕೆ ಒಂದು ಸಾರಿ ಈ ಕಡೆ ಬರೋರು. ಅವರು ಎರಡು ಸಾವಿರದ ಹದಿಮೂರರಲ್ಲಿ ಬಂದರು, ಹೊರಟೋದ್ರು, ಮತ್ತು ಈ ಕಡೆ ತಿರುಗಿ ನೋಡಿದ್ದೂ ಇಲ್ಲ. ಅವರು ಈ ನಡುವೆ ಏನೋ ಹಗಲ್ಗನ್ಸಲ್ಲಿದ್ದಾರೆ. ಅವರು ಎಂ ಪಿ ಎಂ ಪಿಯನ್ನು ಹೆಗಲ ಮೇಲೆ ಎತ್ಕೊಂಡು ತಿರುಗಾಡ್ತಾ ಇದ್ದಾರೆ. ಅವ್ರು ಇವ್ರಿಗೆ ಬಿ ಫಾರ್ಮ್ ಕೂಡ ಕೊಡಿಸಲ್ಲ, ನನಗೆ ಗೊತ್ತದು. ಅವರು ಎಂ ಪಿ ಅವ್ರನ್ನ ನಂಬ್ಕೊಂಡು ಯಾರ್ಯಾರು ಹೆಂಗೆ ಹೆಂಗೆ ಆಗಿದ್ದಾರೋ ಇವ್ರಿಗೂ ಅದೇ ಪರಿಸ್ಥಿತಿ ಬರೋದು. ಇವ್ರು ಚುನಾವಣೆಯಲ್ಲಿ ಲಾಸ್ಟ್ವರೆಗೂ ಇರೋದಿಲ್ಲ. ಆದರೆ ನಮ್ಮ ಶಾಸಕರ ಬಗ್ಗೆ ಹೇಳ್ತಾರೆ. ನಮ್ಮ ಶಾಸಕರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವ ಟೈಮಲ್ಲಾದರೂ ಯಾರು ಕೆಲ ವರ್ಗದವ್ರಿಗೂ ಕೂಡ ಹೋಗಿ ಎಮ್ ಎಲ್ ಎ ಅವ್ರನ್ನು ಭೇಟಿ ಆಗ್ಬೋದು. ನಮ್ಮ ಇಂಥ ಶಾಸಕರು ಈ ಭಾಗಕ್ಕೆ ಸಿಕ್ಕಿರೋದು ನಮ್ಮ ಅದೃಷ್ಟ. ಅನೇಕ ರಸ್ತೆಗಳು
ವಾರಕ್ಕೆ ಐದು ದಿವಸ Bagepalli.
ವಾರಕ್ಕೆ ಐದು ದಿವಸ Bagepalli ಕ್ಷೇತ್ರದಲ್ಲೇ ಓಡಾಡ್ತಾ ಇರ್ತಾರೆ. ನೀವು ಆರು ತಿಂಗಳಿಗೂ ಮೂರು ತಿಂಗಳಿಗೂ ಒಂದು ಸಾರಿ ಬರ್ತೀರಾ. ಅದು ಈ ನಡುವೆ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಇಷ್ಟು ಮುಂದೆ ಎಲ್ಲ ಏನು ಮಾಡ್ತಾಯಿದ್ರಿ ನೀವು? ನಮ್ಮ ಶಾಸಕರು ಮೂರು ಟೈಮ್ ಎಮ್ ಎಲ್ ಎ ಆಗಿದ್ದಾರೆ. ಅವರು ಎಮ್ ಎಲ್ ಎ ಆಗೋಕ್ಕಿಂತ ಮುಂಚೆ ಇಪ್ಪತ್ತು ವರ್ಷ ಸಮಾಜ ಸೇವೆ ಮಾಡಿದ್ದಾರೆ, ಮದುವೆಗಳು ಮಾಡಿದ್ದಾರೆ, ಅನೇಕ ಜನಪರ ಕಾರ್ಯಕ್ರಮಗಳು ಮಾಡಿದ್ದಾರೆ. ನೀವು ಮಾಡಿ, ನೀವೊಂದು ಐವತ್ತು ಮದುವೆ ಮಾಡಿ, ನೀವನ್ನು ಒಪ್ಕೊತೀನಿ ನಾವು. ಅದೇನೂ ಇಲ್ಲ, ಬರೋದು ಏನೋ ಈ ನಡುವೆ ಬರೋದು ಅದು ಇದು. ನಿಮ್ಗೊಂದು chelur ತಾಲೂಕು ಈ ವಿಷಯ ಒಂದೇ ಸಿಕ್ತಾ, ಇನ್ನೇನು ಇಲ್ವಾ? ಈ ನಡುವೆ ಎಲ್ಲ ಎಲ್ಲೋಗಿದ್ರಿ ನೀವು? ಯಾವುದಾದ್ರೂ ನೀವು ಯಾವುದಾದ್ರೂ ಒಂದು ಉದ್ಯೋಗ ಮೇಳ ಮಾಡಿ, ಒಂದು ಹೆಲ್ತ್ ಹೆಲ್ತ್ ಕ್ಯಾಂಪ್ ಮಾಡಿ, ಆ ಥರದ್ದೇನೂ ಇಲ್ಲ. ಬರೋದು ಅಲ್ಲಿಂದ Bangalore ಇಂದ ಬರೋದು, ಇಲ್ಲಿ ಅಭಿವೃದ್ಧಿ ಇಲ್ಲ, ಅದಿಲ್ಲ. ಇದು ಅಭಿವೃದ್ಧಿ ಅಂದರೆ ಇವಾಗ ನೀವು ಕಾರಲ್ಲಿ ಬರ್ತಾ ಇರುವಾಗೆ ಕಾಣಿಸುತ್ತೆ ಹೆಂಗೆ ಏನು ಅಂತ. ಸುಮ್ಮನೆ ದಯವಿಟ್ಟು ನಿಮ್ಗೆ ಹೇಳ್ತಾ ಇದ್ದೀವಿ, ಏನೋ ಮಾತಾಡಬೇಕು, ಜನರ ಮುಂದೆ ಇದು ಮಾಡಬೇಕು ಅಂತ. chelur ತಾಲೂಕು ವಿಚಾರದಲ್ಲೂ ನಮ್ಮ ಎಮ್ ಎಲ್ ಎ ಇಲ್ಲೇ ಮಾಡಬೇಕು ಅಲ್ಲೇ ಮಾಡಬೇಕು ಅಂತ ಹೇಳಿಲ್ಲ. ಎಲ್ಲರೂ ನೋಡಿ, ಎಲ್ರಿಗೂ ಅನುಕೂಲವಾಗೋ ಪ್ಲೇಸಲ್ಲಿ ಇಷ್ಟೆಲ್ಲ ಇದೆ. ಸುಮ್ಮ ಸುಮ್ಮನೆ ಬಾಯಿಗೆ ಬಂದಂಗೆಲ್ಲ ಮಾತಾಡಬಾರ್ದು. ಏನಾದರೂ ಇದ್ದರೆ ಸ್ವಾಮಿಯವ್ರು ಹೇಳಿದ್ರು ಆರೋಗ್ಯಕರವಾಗಿ ಚರ್ಚೆ ಇರಬೇಕು, ಏನಾದರೂ ಇದ್ದರೆ ತೋರಿಸ್ಲಿ. ಅದು ಅಷ್ಟೇ, ಏನೇನೋ ಮಾತಾಡಿ ಸುಮ್ಮನೆ ತೇಜೋವಧೆ ಮಾಡಬೇ ಮಾಡಬಾರ್ದು. ಇನ್ನು ಮುಂದೆ ಈ ಥರ ಏನಾದರೂ ಮಾತಾಡಿದ್ರೆ ನಾವು ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಈ ಮೂಲಕ ನಿಮ್ಮ ಮೂಲಕ ಅವ್ರಿಗೆಲ್ಲ ಹೇಳ್ತಾ ಇದ್ದೀವಿ.
ಚಲ್ಮನ್ ಅವರೇ, ಅವರೆಲ್ಲ ನಮಸ್ಕಾರಗಳು.
ಗಟ್ಟಿಗೆ ಗಟ್ಟಿಗೆ చెప్పಮ್ಮ.
ನಿನ್ನೆ ಬಂದು ಇವರು ಹರ್ನಾಥ್ ರೆಡ್ಡಿ ಅವರು ಪ್ರೆಸ್ ಮೀಟ್ ಮಾಡಿದ್ದಾರೆ. ನಾನು ಹೇಳೋದೇನೆಂದರೆ, ಅವರು ಜೆಡ್ ಪಿ ಆಗಿದ್ದರು ನಮ್ಮ ನಮ್ಮ ಕ್ಷೇತ್ರಕ್ಕೆ. ಜೆಡ್ ಪಿ ಆಗಿರುವಾಗ ಎಷ್ಟು ಸಲ ಚೇಳೂರಿಗೆ ಬಂದಿದ್ದಾರೆ, ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ, ಎಷ್ಟು ಜನಕ್ಕೆ ಅನುಕೂಲ ಮಾಡಿದ್ದಾರೆ. ಮತ್ತು ಇವರು ರಾಮಕೃಷ್ಣ ರೆಡ್ಡಿ ಇದ್ದಾರಲ್ಲ, ಇವರು ಟಿ ಪಿ ಎಸ್ ಅಲ್ಲಿ ಇದ್ರಲ್ಲ, ಆವಾಗ ಎಷ್ಟು ಜನಕ್ಕೆ ಫ್ರೀ ಸೈಡ್ಗಳು ಕೊಟ್ಟಿದ್ದಾರೆ, ಎಷ್ಟು ಜನದು ಅಕ್ರಮ ಆಸ್ತಿ ಎಲ್ಲ ಬರ್ಕೊಂಡಿದ್ದಾರೆ, ಅದು ಮಾತಾಡ್ಬೇಕು ಅವರು. ನಮ್ಮ ಕ್ಷೇತ್ರಕ್ಕೆ ಬಂದಿರೋದು ನಮ್ಮ ಸುಬ್ಬಾರೆಡ್ಡಿ ಬಗ್ಗೆ ಮಾತಾಡೋಕ್ಕೆ ಅವ್ರಿಗೆ ಅರ್ಹತೆಯೂ ಇಲ್ಲ.
ಅವರು ದಿನಕ್ಕೊಂದು ಪಾರ್ಟಿ ಮಾಡೋರಲ್ಲ. ಇವಾಗ ಸುಬ್ಬಾರೆಡ್ಡಿ ಅವರು ಮೂರು ಸಲ ಗೆಲ್ದಿದ್ದಾರೆ ಅಂದರೆ ನೀವು ಅರ್ಥ ಮಾಡ್ಕೋಬೇಕು. ನೀವು ಬರ್ತಾರೆ, ನಿಮಗೆ ಚಾನ್ಸ್ ಕೊಟ್ಟಿದ್ರೆ ನೀವು ಸುಬ್ಬಾರೆಡ್ಡಿ ಜೊತೆಗೆ ಬರೋಕ್ಕೆ ರೆಡಿಯಾಗಿದ್ದಾರೆ ಅಂದರೆ ಅವ್ರು ಸೇರಿಸ್ಕೊಳಲ್ಲ ಅಂತ ನಿಮ್ಗೆ ಅರ್ಥ ಆಗಿದೆ. ನೀವು ಏನಾದರೂ ಮಾಡಬೇಕಂದ್ರೆ ಬಡವರು ಬಡವರಿಗೆ ಏನಾದರೂ ಮಾಡಿರಿ, ಹೆಣ್ಮಕ್ಳಿಗೆ ಏನಾದರೂ ಮಾಡಿದ್ರೆ ಸಹಾಯ ಮಾಡಿರಿ. ಅಷ್ಟು ಬಿಟ್ಟು ಸುಬ್ಬಾರೆಡ್ಡಿ ಪರವಾಗಿ ಮಾತಾಡೋಕ್ಕೆ ನಿಮ್ಗೆ ಅರ್ಹತೆ ಇಲ್ಲ. ನಾವು ಹೇಳೋದು ಒಂದೇ, ನೀವು ಹರ್ನಾಥ್ ರೆಡ್ಡಿ, ನೀವು ಜೆಡ್ ಪಿ ಆಗಿರುವಾಗ ಚೇಳೂರಲ್ಲಿ ಯಾರೂ ನೋಡೇ ಇಲ್ಲ ನಿಮಗೆ. ನಿನ್ನೆ ಬಂದಿದ್ದೀರಿ, ಮೊನ್ನೆ ಬಂದಿದ್ದೀರಿ, ಸು ಸುಧಾಕರ್ ರೆಡ್ಡಿ ಕರ್ಕೊಂಡು ಬಂದಿರಲ್ಲ, ಸುಬಾ ಸುಧಾಕರ್ ಅವ್ರಿಗೆ ಚೇಳೂರಿಗೆ ಬಂದು ಕರ್ಕೊಂಡು ಬಂದಿರಲ್ಲ, ತಾಲೂಕು ಆಫೀಸ್ ಕರ್ಕೊಂಬಂದು ಅಲ್ಲಿ ಮಾತಾಡೋ ಹೋಗೋದಲ್ಲ. chelur ಬಂದು ಯಾರು ಇವರು ಎಂ ಪಿ, ಯಾರು ಇವರು ಟಿ ಪಿ ಎಸ್ ಅವರು, ಯಾರು ಜೆಡ್ ಪಿ ಅವರು ಜನಕ್ಕೆ ಪರಿಚಯ ಮಾಡಬೇಕು. ಸುಬ್ಬಾರೆಡ್ಡಿಗೆ ಪರಿಚಯ ಮಾಡೋಂಗಿಲ್ಲ. ಸುಬ್ಬಾರೆಡ್ಡಿ ಬೆಳಗ್ಗೆದ್ರೆ ಜನಕ್ಕೋಸ್ಕರ ಕೆಲಸ ಮಾಡ್ತಾಯಿದ್ದಾರೆ. ಚೇಳೂರಿಗೆ ವಾರಕ್ಕೊಂದ್ಸಲಿ ಬರ್ತಾರೆ, Bagepalli ಯಲ್ಲಿ ವಾರಕ್ಕೊಂದ್ಸಲಿ ಇರ್ತಾರೆ, ಗುಡಿಬಂಡೆಯಲ್ಲಿ ವಾರಕ್ಕೊಂದ್ಸಲಿ ಇರ್ತಾರೆ. ಮೂರು ತಾಲೂಕಲ್ಲಿ ಅವ್ರು ಬಡವರು ಯಾರಿದ್ದಾರೆ, ರೈತರು ಯಾರಿದ್ದಾರೆ, ಹೆಣ್ಮಕ್ಳು ಏನು ಮಾಡ್ಬೇಕಂತ ಅವ್ರು ಮಾಡ್ತಾಯಿದ್ದಾರೆ. ನೀವೇನು ಮಾಡಿದ್ರೆ ತೋರಿಸ್ರಿ. ನೀವು ಹದಿನೈದು ವರ್ಷ ಇಪ್ಪತ್ತು ವರ್ಷ ಟಿ ಪಿ ಎಸ್ ಇದ್ದೀರಿ, ಹೆಣ್ಮಕ್ಳಿಗೆ ಏನು ಮಾಡಿದ್ದಾರೆ? ಇಪ್ಪತ್ನಾಲ್ಕು ವರ್ಷ ಇಪ್ಪತ್ತೈದು ವರ್ಷ ಆಗಿದೆ. ಬಡವರು ಫ್ರೀ ಸೈಡ್ಗೆ ಅರ್ಜಿ ಹಾಕಿ ನೀನೇನು ಮಾಡಿದ್ದೀರಾ? ಒಬ್ಬರಿಗೆ ಒಂದು ಆ ಸೈಡ್ ಕೊಟ್ಟಿದ್ದೀರಾ? ಕಾಂಗ್ರೆಸ್ ಪಕ್ಷ ಇರುವಾಗ ಚೇಳೂರಲ್ಲಿ ಫ್ರೀ ಸೈಡ್ ಕೊಟ್ಟಿದ್ರು ಬಿಟ್ಟರೆ ನೀವು ಇಷ್ಟೂ ಜನ ಇದ್ದೀರಾ, ಯಾರಿಗೆ ಏನು ಮಾಡಿದಾರೆ ತೋರಿಸ್ರಿ. ಅದು ಬಿಟ್ಬಿಟ್ಟು ಅವರು ದುಡ್ಡು ಮಾಡ್ಕೊಳ್ತಾ ಇದ್ದಾರೆ, ಜಮೀನು ಮಾಡ್ಕೊಳ್ತಾ ಇದ್ದಾರೆ, ಬಾರ್ಗರ್ ಮಾಡ್ಕೊಳ್ತಾ ಇದ್ದಾರೆ ಅಂದರೆ ಅವ್ರ ದುಡ್ಡು, ಅವ್ರ ಅಧಿಕಾರ, ಅವ್ರ ಸಮ್ ಅವ್ರು ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ನಿಮ್ಮ ಥರ ಏನಾದರೂ ಬಡವರಿಗೆ ಓಡಿಸಿ ಬಡವರ ಹತ್ರ ದುಡ್ಡು ಇಸ್ಕೊಂಡು ಅವ್ರು ಏನಾದರೂ ಮಾಡ್ಕೊಳ್ತಾ ಇದ್ದೀರಾ? ಏನಿಲ್ಲ. ನೀವು ದಯಮಾಡಿ ನೀವೇನಾದರೂ ರಾಜಕೀಯ ಮಾಡಬೇಕು ಇಲ್ಲ ಬಡವರ ಕೆಲಸ ಮಾಡಬೇಕಂದ್ರೆ ಸುಬ್ಬಾರೆಡ್ಡಿ ಅವ್ರ ಹೆಸರು ಬಿಟ್ಟು ನೀವೇನಾದರೂ ಮಾಡ್ಕೊಳ್ಳಿ, ಅಷ್ಟೇ ತಾನೇ. ಅವ್ರಿಗೆ ಅವು ಅವ್ವ ಇದು ಮಾಡು, ಅವ್ರು ಅದು ಮಾಡ್ತಾರೆ ಇವು ಮಾಡ್ತಾರೆ ಅಂತ ನೀವು ಮಾಡ್ಕೊಂಡಿದ್ದೀರಲ್ಲ, ಅವ್ರ ಹೆಸರು ಬಿಡಬೇಕು. ಇಲ್ಲ ಅಂದರೆ ಇದು ಇವಾಗ ಪ್ರೆಸ್ ಮೀಟಲ್ಲಿ ಹೇಳ್ತಾ ಇದ್ದೀವಿ, ಇದು ಬಿಟ್ಟು ಅವ್ರ ಹೆಸರು ಇನ್ನೊಂದು ಸಲ ಏನಾದರೂ ಹೇಳಿದ್ರೆ ಒಂದು ದೊಡ್ಡದಾಗಿ ಹೋರಾಟ ಮಾಡ್ತೀವಿ. ನೀವಾದರೆ ತಾಲೂಕು ಆಫೀಸಲ್ಲಿ ಮಾಡ್ಕೊಂಡು ಹೋಗಿದ್ದೀರಿ, ನಾವು ಹಂಗೆ ಮಾಡಲ್ಲ. ನೀವು ಎಲ್ಲಿದ್ರೆ ಅಲ್ಲಿ ಬಂದು ತೋರಿಸ್ತೀವಿ ಅಂತ ನಾವು ಕುತ್ಕೊಳ್ತೀವಿ ಅಲ್ಲಿ, ಆವಾಗ ತೋರಿಸ್ಬೇಕು ನೀವು.
ನಮ್ಮ ಎಮ್ ಎಲ್ ಎ ಸಾಹೇಬರು ಎಲ್ಲ ಕಚೇರಿಗಳನ್ನು ಒಂದೇ ಕಡೆ ಮಾಡಬೇಕು ಅಂತ, ಸ್ವಲ್ಪ ಜಾಗ ಜಾಸ್ತಿ ಬೇಕು ಅಂತ ನೋಡ್ತಾ ಇದ್ದಾರೆ. ಎಲ್ರಿಗೂ, ರೈತರಿಗೂ, ಎಲ್ರಿಗೂ, ತಾಲೂಕಿನವ್ರಿಗೆ ಎಲ್ರಿಗೂ ಅನುಕೂಲ ಆಗಲಿ ಅಂತ. ಸುಮ್ಮನೆ ಇವ್ರು ಬಂದು ಇಲ್ಲಿ ರಾಜಕೀಯ ಮಾಡಿ ಅವ್ರು ಬೇ ಬೇಲೆ ಬಯಸ್ಕೊಳ್ಳೋಕೆ ನೋಡ್ತಾ ಇದ್ದಾರೆ ಈ ವಿಷಯದಲ್ಲಿ, ತಾಲೂಕು ಕಚೇರಿಗಳ ವಿಷಯದಲ್ಲಿ. ಆ ಕಡೆ ಇರುವ ಆರು ಪಂಚಾಯತಿಗಳು ನಿಮ್ಗೆ ಕಾಣಿಸಲ್ವಾ? chelur ಅವ್ರೇನ ಕಾಣಿಸೋದು? ನಮಗೂ ಹತ್ರ ಆಗುತ್ತಲ್ಲ, ಎಲ್ರಿಗೂ ಹತ್ರ ಆಗುತ್ತಲ್ಲ ಅಲ್ಲಿ ಮಾಡಿದರೆ. ಅದೇನು ಅನಾನುಕೂಲ ಏನಾಗುತ್ತೆ ಅಲ್ಲಿ ಹೇಳಿ ನೀವು ನಿಮ್ಮ ಮುಖಾಂತರ ತಿಳಿಸಿ ಅವ್ರಿಗೆ ವಿಷಯ ಏನು ಅಂತ ಅವ್ರಿಗೆ ಗೊತ್ತಾಗುತ್ತೆ. ಹೇಳಿ ಎಲ್ಲ ಕಡೆ ಎಲ್ಲ ಒಂದೇ ಸೂರಿನಲ್ಲಿ ಮಾಡೋಣ ಅಂತ, ಎಲ್ಲ ಆಫೀಸುಗಳನ್ನು ಅಳಿಯೋದು ಬೇಡ, ಜನರು ಎಲ್ಲರೂ ತೊಂದರೆ ಅನುಭವಿಸೋದು ಬೇಡ ಅಂತ ಎಮ್ ಎಲ್ ಎ ಅವರ ಅಭಿಪ್ರಾಯವಾಗಿದೆ ಅಷ್ಟೇ. ಅದು ಬಿಟ್ಟು ಅವ್ರು ಏನೋ ಅವ್ರ ಆಸ್ತಿ ಇದೆ ಅಲ್ಲೇ ಮಾಡಬೇಕು ಅಂತ ಅವ್ರದ್ದೇನು ಇದಿಲ್ಲ. ದಯವಿಟ್ಟು ಅವ್ರ ಆಸ್ತಿ ಅಲ್ಲಿದ್ದರೆ ಎಲ್ಲ ಯಾರೋ ಹೇಳ್ತಾ ಇದ್ರಲ್ಲ ಅವ್ರು ಚೇಳಾಗಲ್ಲ, ಅವ್ರು ತೋರಿಸ್ಬಿಡ್ಲಿ ಅವ್ರ ಆಸ್ತಿ ಎಲ್ಲಿದೆ ಅಂತ. ಅದು ಬಿಟ್ಟು ಸುಮ್ಮ ಸುಮ್ಮನೆ ಏನೇನೋ ಮಾತಾಡೋದು ಬೇಡ. chelur ಅಭಿವೃದ್ಧಿ ಬಗ್ಗೆ ಮಾತಾಡೋದಾದರೆ ಅವರೇ ಹೋಗಿ ಎಮ್ ಎಲ್ ಅವ್ರನ್ನ ಮಾತಾಡಿದ್ರೆ ಅವರೇನು ನೀವು ಬೇರೆ ಪಕ್ಷದವರು ನಮ್ಮನ್ನು ಮಾತಾಡಬೇಡಿ ಅಂತೇನು ಹೇಳಲ್ಲ.
ದಯವಿಟ್ಟು ಈ ತಾಲೂಕು ಅವರೆಲ್ಲ ಸೇರಿ ಒಂದು ಕಡೆ ತೋರಿಸಿ ಜಾಗ ಎಮ್ ಎಲ್ ಎ ಅವ್ರಿಗೆ ಗುರುತಿಸಿದರೆ ಅವ್ರು ಅಲ್ಲಿ ಮಾಡೋಕ್ಕೆ ರೆಡಿ ಇದ್ದಾರೆ. ಅದು ಬಿಟ್ಟು ಸುಮ್ಮನೆ ಅವ್ರನ್ನ ಅವ್ರ ಮೇಲೆ ಆಪಾದನೆ ಹೊರಿಸೋದು ನಮ್ಗೆ ಇಷ್ಟ ಆಗಲ್ಲ ಅಂತ ನಾವು ಹೇಳಕ್ಕೆ ಬಯಸ್ತೀವಿ.